ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರಗಳ ಶುಭೋದಯ. ಹಾಗೆ ದೇವರು ನಿಮಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಬುಧವಾರದ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ಒಂದು ಬಹಳ ಮಹತ್ವವಾಗಿ ನಮ್ಮ ವಿಡಿಯೋದ ಕೊನೆಯ ಭಾಗದಲ್ಲಿ ನಿಮಗೆ ತಿಳಿಸ್ಕೊಡ್ತಕ್ಕಂಥ ಮಾಹಿತಿ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥದ್ದಿರುತ್ತೆ. ಖಂಡಿತ ಯಾರೂ ಮಿಸ್ ಮಾಡ್ಕೋಬೇಡಿ. ಭಾಳ ಅತ್ಯಂತ ಸರಳವಾಗಿ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇನೆ. ನಿಮ್ಮ ಈ ಸಪೋರ್ಟ್ ಹಾಗೆ ನಿಮ್ಮ ಈ ಒಂದು ಸಹಾಯ, ಅಂದರೆ ಸಹಾಯಕ್ಕಿಂತ ಸಪೋರ್ಟ್ ಬಹಳ ಮುಖ್ಯ ಆಗ್ತಕ್ಕಂಥದ್ದಿರುತ್ತೆ. ಇವೆಲ್ಲ ವಿಚಾರಗಳು ನಮಗೆ ಸಿಕ್ಕಾಗ ಖಂಡಿತವಾಗಿ ಇನ್ನಷ್ಟು ಕೂಡ ಜೀವನದಲ್ಲಿ ಒಳ್ಳೆಯದನ್ನು ಕೊಡಬೇಕು ಅಂತಕ್ಕಂಥ ನಮ್ಮ ಚಾನಲ್ ತತ್ವ ಇದೆ. ನಿಮ್ಮ ಸಹಕಾರ ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಖಂಡಿತವಾಗಿ ನೋಡಿ, ನಿಮಗೆ ಎಷ್ಟೋ ಜನ ನನಗೆ ಕಾಲ್ ಮಾಡ್ತೀರಿ. ಆ ಎಷ್ಟೋ ಜನ ಕಾಲಗಳಲ್ಲಿ ನನಗೆ ಸಂತೋಷವನ್ನು ತಂದುಕೊಟ್ಟಿದೆ. ಖಂಡಿತವಾಗಿ ತುಂಬ ಸಂತೋಷ. ಗುರುಗಳೇ, ನೀವು ಹೇಳಿದ್ದಕ್ಕೆ ಈ ಥರ ಆಯಿತು, ಗುರುಗಳೇ ನಿಮ್ಮಿಂದ ಈ ಕೆಲಸ ಆಯಿತು, ನಾನು ಹೇಳ್ತಕ್ಕಂಥದ್ದು ನೀವು ಹೇಳ್ತಕ್ಕಂಥದ್ದು ಎಲ್ಲ ವಿಚಾರಗಳು ನನಗೆ ಸರಿ ಇದೆ, ಖಂಡಿತವಾಗಿ ನನ್ನ ವಿಚಾರದಲ್ಲಿ ನಿಧಾನಕ್ಕೆ ಗ್ರೋತ್ ಸಿಗ್ತಾ ಇದೆ, ಖಂಡಿತವಾಗಿ ದಶಾಭುಕ್ತಿಗಳ ಆಧಾರದ ಮೇಲೆ ಕೊಡ್ತಕ್ಕಂಥದ್ದು ನಾನು ಮಾಡ್ತಾ ಇದ್ದೇನೆ, ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ನಾನು ಫಸ್ಟ್ ಕೇಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡಿ, ವಾಸ್ತುವಿನ ಪ್ರಕಾರ ನಿಮ್ಮ ಮನೆಯ ಎದುರುಗಡೆ ದೊಡ್ಡ ಮನೆ ಇದೆ, ನಿಮ್ಮ ಮನೆಯ ಎದುರುಗಡೆ ರೋಡ್ ಇರ್ತಕ್ಕಂಥದ್ದು ರೋಡ್ ಇಟ್ಟಿದೆ, ಅಥವಾ ನಿಮ್ಮ ಮನೆ ಎದುರುಗಡೆ ರೋಡು ಸಂಕುಚಿತವಾಗಿದೆ, ಸಂಕುಚಿತ ಅಂದರೆ ಸ್ವಲ್ಪ ಸಣ್ಣ ಆಗಿದೆ, ಹಾಗೆ ನಿಮ್ಮ ಮನೆ ಎದುರಿಗೆ ದೇವಸ್ಥಾನ ಇದೆ. ಈ ಮನೆಯ ವಿಚಾರದಲ್ಲಿ, ಈ ರೀತಿಯಾಗಿರ್ತಕ್ಕಂಥ ಮನೆಯ ವಿಚಾರದಲ್ಲಿ ಖಂಡಿತವಾಗಿ ಕಷ್ಟ ನಷ್ಟ ನೋವುಗಳಿರ್ತಕ್ಕಂಥದ್ದಿರುತ್ತೆ. ಮನೆಯಲ್ಲಿ ಮನಸ್ತಾಪಗಳು ಅಥವಾ ಇದ್ದಕ್ಕಿದ್ದಾಗೆ ಮರಣಗಳು ಕೂಡ ಸಂಭವ ಆಗ್ತಕ್ಕಂಥದ್ದಿರುತ್ತೆ. ಇದಕ್ಕೆ ಬಹಳ ಸರಳವಾಗಿ ಏನು ಮಾಡಿಕೊಂಡ್ರೆ ಸರಿಯಾಗುತ್ತೆ. ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಈ ಮಾಹಿತಿ ಕೊನೆಯ ವಿಡಿಯೋವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ, ಬಹಳ ಮುಖ್ಯ. ದ್ವಾದಶ ರಾಶಿಗಳ ಭವಿಷ್ಯ ಹಾಗೆ ಇವತ್ತಿನ ಪಂಚಾಂಗವನ್ನು ತಿಳ್ಕೊಂಡು ಮುಂದಿನ ಒಂದು ಕೆಲಸವನ್ನು ಮಾಡೋಣ. ನೋಡೋಣ, ಬುಧವಾರ ದಿನ ಇರ್ತಕ್ಕಂಥದ್ದು ನವಮಿ ತಿಥಿ ಹಾಗೆ ದಶಮಿ ತಿಥಿ ಇರ್ತಕ್ಕಂಥದ್ದು. ನವಮಿ ತಿಥಿ ಹತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಬೆಳಗ್ಗೆ ಇರ್ತಕ್ಕಂಥದ್ದು, ತದನಂತರ ದಶಮಿ ತಿಥಿ ಪ್ರಾರಂಭ ಅಂತ ನೋಡಿದ್ವಿ. ಶುಕ್ಲಪಕ್ಷ ಇಂದ್ರಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಳಕರಣ ಇರ್ತಕ್ಕಂಥದ್ದು. ಚಂದ್ರ ಅನುರಾಧ ನಕ್ಷತ್ರ ಹಾಗೆ ಜ್ಯೇಷ್ಠ ನಕ್ಷತ್ರದಲ್ಲಿ ಸಂಚಾರವನ್ನ ಮಾಡ್ತಾನೆ. ಎರಡೆರಡು ನಕ್ಷತ್ರದಲ್ಲಿ ಸಂಚಾರದ ಕಾಲ ಹತ್ತು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಕೂಡ ಅನುರಾಧ ನಕ್ಷತ್ರ, ತದನಂತರ ಜ್ಯೇಷ್ಠ ನಕ್ಷತ್ರದಲ್ಲಿ ಹೋಗ್ತಕ್ಕಂಥದ್ದು ನಾವು ನೋಡ್ತೇವೆ. ಇವತ್ತಿನ ಕಾಲ ತಿಳ್ಕೊಳ್ಳೋದಾದ್ರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಎರಡು ಗಂಟೆ ಎರಡು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ನೋಡೋಣ. ಬೆಳಗ್ಗೆ ಹತ್ತು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷ ಮಧ್ಯಾಹ್ನದವರೆಗೂ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯೋಗವನ್ನು ನಾವು ನೋಡೋದಾದರೆ ಸಂಜೆ ಐದು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಹದಿನೆಂಟು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಚಂದ್ರ ಇವತ್ತಿನ ದಿನ ವೃಶ್ಚಿಕ ರಾಶಿಯಲ್ಲಿದ್ದಾನೆ, ಅನುರಾಧ ನಕ್ಷತ್ರ, ತದನಂತರ ಜ್ಯೇಷ್ಠ ನಕ್ಷತ್ರದಲ್ಲಿ ಸಂಚಾರದ ಕಾಲ. ಮೊದಲು ಮೇಷರಾಶಿಯವರ ಈ ಒಂದು ದಿನದ ಭವಿಷ್ಯ ಹೇಗಿರುತ್ತೆ ತಿಳ್ಕೊಳ್ಳೋಣ. ನೋಡಿ, ಮೇಷರಾಶಿಯವ್ರಿಗೆ ಈ ದಿನ ಸ್ವಲ್ಪ ಮೊದಲ ಮುನ್ನಡೆ, ತದನಂತರ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಿಚಾರ ಕೊಂಚ ಆಲೋಚನೆಯನ್ನು ಮಾಡಿ ಬಂಡವಾಳ ಆಗ್ತಕ್ಕಂಥದ್ದು ಬಹಳ ಮುಖ್ಯ ಮೇಷರಾಶಿಯವ್ರಿಗೆ. ಸ್ವಲ್ಪ ಮಟ್ಟಿಗೆ ಇವತ್ತಿನ ದಿನ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದು, ಬುದ್ಧಿ ಭ್ರಮಣೆ ಇರ್ತಕ್ಕಂಥದ್ದು. ಸರಿಯಾಗಿ ಏನಪ್ಪ ಇವತ್ತು ಈ ಥರ ಕೆಲಸ ಮಾಡಿದೆ, ಯಾಕೋ ನನ್ನ ಕೆಲಸ ನನಗೇ ಸರಿ ಅನ್ನಿಸ್ತಾ ಇಲ್ಲ ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ಬಿಡುತ್ತೆ. ಪ್ರೀತಿಯ ವಿಚಾರದಲ್ಲೂ ಕೂಡ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳಿರ್ತಕ್ಕಂಥದ್ದಿರುತ್ತೆ. ಸ್ನೇಹಿತರೆ, ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಸಮಾಧಾನದಿಂದ ವರ್ತನೆಯನ್ನು ಮಾಡ್ಕೊಳ್ಳಿ. ಸ್ನೇಹಿತರೊಟ್ಟಿಗೆ ಸಣ್ಣ ಪುಟ್ಟ ಮೋಸಗಳು, ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ಇವತ್ತಿನ ದಿನ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನು ಹೇಳಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರ ವಿಚಾರದಲ್ಲಿ ಮನೆಯಲ್ಲಿ, ಮನೆಯ ವಿಚಾರದಲ್ಲಿ ಅಥವಾ ಆ ಆಸ್ತಿಯ ವಿಚಾರದಲ್ಲಿ ಅಥವಾ ತಾಯಿಯ ವಿಚಾರದಲ್ಲಿ ಈ ಒಂದು ಕ್ಷೇತ್ರ ಫಲದಲ್ಲಿ ನಿಮಗೆ ಲಾಭವನ್ನು ತರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಇವತ್ತಿನ ದಿನ ನಿಮ್ಮ ಪ್ರಯತ್ನದ ಆಧಾರದ ಮೇಲೆ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿರ್ತಕ್ಕಂಥ ದಿನ ಕಾಲಮಾನವನ್ನು ನಾವು ನೋಡ್ಬೋದು. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಒಂದೇ ಅಟೆಂಪ್ಟ್ಗೆ ಈ ದಿನ ನಿಮ್ಮ ಯಾವುದೇ ಒಂದು ಕಾ ಏನೋ ವಾಹನ ತಗೊಳಕ್ಕೆ ಹೋಗ್ತಿದ್ದೀವಿ ಅಥವಾ ಏನಾದರೂ ಸೈಟ್ ಖರೀದಿ ಮಾಡೋಕ್ಕೆ ಹೋಗ್ತಿದ್ದೀವಿ, ಒಂದು ಅಟೆಂಪ್ಟ್ಗೆ ಇವತ್ತಿನ ದಿನ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಹೊರಡ್ತೀರಾ, ಹೊರಟಾಗ ಯಾಕೋ ಸ್ವಲ್ಪ ಶಕುನ ಸರಿಯಾಗಲಿಲ್ವೋ ಮತ್ತೊಂದು ಒಂದು ವಿಚಾರದಲ್ಲಿ ಮತ್ತೆ ಬಂದು ತದನಂತರ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ವೃಷಭ ರಾಶಿಯವ್ರಿಗೆ ಖಂಡಿತವಾಗಿ ಇದೇ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿಗಳ ನಿರ್ಮಾಣ ಆಗುತ್ತೆ. ಮಿಕ್ಕ ವಿಚಾರಗಳಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲ ಇರ್ತದೆ.
ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಮಿಥುನ ರಾಶಿಯವರಿಗೆ ಸ್ವಲ್ಪ ವಾದ ವಿವಾದಗಳಲ್ಲಿ ಸ್ವಲ್ಪ ದೂರ ಇರ್ತಕ್ಕಂಥ ಕೆಲಸವನ್ನು ಮಾಡಿ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದಿರುತ್ತೆ. ಹಿರಿಯರ ಒಂದು ಸಮಸ್ಯೆ ಅಂದರೆ ಹಿರಿಯರ ಅನುಪಸ್ಥಿತಿಯಲ್ಲಿ ನೀವು ಸಮಸ್ಯೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ ಮಿಥುನ ರಾಶಿಯವರಿಗೆ ಈ ದಿನ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಾದ ವಿವಾದಗಳಲ್ಲಿ ಗೆಲುವು ಕಡಿಮೆ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಕಟಕ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಕಟಕ ರಾಶಿಯವ್ರಿಗೆ ಸ್ವಲ್ಪ ಈ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮೊದಲ ಭಾಗದಲ್ಲಿ ಸ್ವಲ್ಪ ಸಂಕಷ್ಟ ತೋರಿಸಿದ್ರು ತದನಂತರ ನಿಮಗೆ ನಿಧಾನ ಮನ್ ನಿಧಾನಗತಿಯಲ್ಲಿ ಅಭಿವೃದ್ಧಿಯನ್ನು ತೋರಿಸ್ತಕ್ಕಂಥದ್ದಿದೆ. ಹಾಗೆ ಫ್ಯಾಮಿಲಿಯ ವಿಚಾರದಲ್ಲಿ ಕೊಂಚ ಆಲೋಚನೆ ಬರ್ತಕ್ಕಂಥದ್ದು ಈ ದಿನ ಒಂದು ವಿಶೇಷ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಅಥವಾ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಲಾಭವನ್ನು ತೋರಿಸ್ತಾ ಇದೆ. ಖಂಡಿತವಾಗಿ ಈ ದಿನ ಕಟಕ ರಾಶಿಯವರಿಗೆ ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಒಳ್ಳೆಯ ಶುಭಕಾಲವನ್ನು ನೋಡ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ರೀತಿಯಾಗಿ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸಿಂಹರಾಶಿಯವರಿಗೂ ಸಹಿತ ನಾನು ನೋಡ್ತಕ್ಕಂಥದ್ದು ನಿಮ್ಮ ಮಾನಸಿಕ ಸ್ಥಿತಿಗತಿಗಳನ್ನು ಸರಿಯಾಗಿ ಇಟ್ಕೋಬೇಕು. ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ನೀವು ಫೇಲ್ ಆಗ್ತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯವ್ರಿಗೆ ಈ ದಿನ ತೋರಿಸ್ತದೆ. ಯಾವುದೇ ಒಂದು ನಿರ್ಧಾರದಲ್ಲಿ ವಿಳಂಬತೆ ಅಥವಾ ಯಾರ್ದೋ ಒಂದು ಒಂದು ಕೆಲಸಕ್ಕೆ ಹೋಗಬೇಕು ಅಂತ ಇದ್ದೀರಿ, ನೀವು ನಿರ್ಧಾರಗಳನ್ನು ಸ್ವತಃ ತಗೊಳ್ದಲೇ ಯಾರ್ದೋ ಒಂದು ಮಾತನ್ನು ಕೇಳಿ ಅದನ್ನು ಬದಲಾಯಿಸ್ತಕ್ಕಂಥ ಕೆಲಸ ಮಾಡ್ತೀರಿ. ಆ ಬದಲಾವಣೆಯಿಂದ ನಿಮಗೆ ನಷ್ಟ ಕಾಲ ಬರ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ಈ ದಿನ ತೋರಿಸ್ತಾ ಇದೆ. ನಿಮ್ಮ ನಿರ್ಧಾರಗಳು ಖಚಿತವಾಗಿ ನೀವೇ ತಗೊಳ್ಳೋದ್ರಿಂದ ಮಾತ್ರ ಜಯವನ್ನು ಸಾಧಿಸ್ಬೋದು. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕನ್ಯಾ ರಾಶಿಯವರಿಗೆ ಸ್ವಲ್ಪ ನಷ್ಟದ ಭಾವದಲ್ಲಿ ಬುಧ ಇದ್ದಾನೆ, ಅದು ಕೂಡ ವಕ್ರಗತಿಯಲ್ಲಿ ಇದ್ದಾನೆ ಇರ್ತಕ್ಕಂಥದ್ದು. ಸ್ವಲ್ಪ ನಿಮ್ಮ ಪ್ರಯತ್ನಕ್ಕೆ ಅಷ್ಟು ಶುಭವನ್ನು ತರ್ತಕ್ಕಂಥದ್ದು ಇರೋದಿಲ್ಲ. ಸ್ವಲ್ಪ ಮಟ್ಟಿಗೆ ಡಾಕ್ಟರ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಖಂಡಿತವಾಗಿ ಇದರಿಂದ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳಿರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಹೆಸರು ಕಾಳನ್ನು ನಿವಾಳಿಸಿಗೆ, ಪಾರಿವಾಳಿಗೆ ಅಥವಾ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಖಂಡಿತವಾಗಿ ತುಲಾರಾಶಿಯವ್ರಿಗೆ ತಮ್ಮ ಬಿಸ್ನೆಸ್ ಕಾ ಕ್ಷೇತ್ರದ ಆಗಿರ್ಬೋದು ಅಥವಾ ನಿಮ್ಮ ಮನೆಯ ವಿಚಾರದಲ್ಲಾಗಿರ್ಬೋದು, ಸಂಗಾತಿಯ ವಿಚಾರಗಳಲ್ಲಾಗಿರ್ಬೋದು, ಖಂಡಿತವಾಗಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ನಿಧಾನ ಆದರೂ ಕೂಡ ಪ್ರಧಾನವಾಗ್ತದೆ, ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದಿರುತ್ತೆ. ನಿಧಾನವಾಗಿ ಬಂದರೂ ತೊಂದರೆ ಇಲ್ಲ, ಈ ದಿನ ಶುಭ ಇದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಮಟ್ಟಿಗೆ ಅಹಂ ಜಾಸ್ತಿ ತೋರಿಸ್ತದೆ ಇವತ್ತು. ಈ ಅಹಮಿಂದ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ತೊಡಕುಗಳು ಉಂಟಾಗ್ತಕ್ಕಂಥದ್ದಿರುತ್ತೆ. ಆದರೆ ಅಧಿಕಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ತೋರಿಸ್ತಕ್ಕಂಥದ್ದಿರುತ್ತೆ. ಶ್ರಮದ ಮೇಲೆ ಡಿಪೆಂಡ್ ಅಪಾನ್ ಇರತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಅಭಿವೃದ್ಧಿ ಬರ್ತಕ್ಕಂಥ ದಿನ ಕೂಡ ಆಗ್ತದೆ. ಲಾಭಾಧಿಪತಿ ಹತ್ತರ ಭಾವ ಖಂಡಿತವಾಗಿ ಶುಭವನ್ನು ತೋರಿಸ್ಬೋದು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು?
ನೋಡಿ, ಈ ಧನುರಾಶಿಯವ್ರಿಗೂ ಸಹಿತ ಖಂಡಿತವಾಗಿ ಒಂದು ರೀತಿಯಾಗಿ ಶುಭದ ಕಾಲ ಕೂಡ ಇರ್ತಕ್ಕಂಥದ್ದಿರುತ್ತೆ. ಆದರೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಆ ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಣ್ಣ ಪುಟ್ಟ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಸ್ವಲ್ಪ ಸ್ಥಳ ಬದಲಾವಣೆ ಮಾಡ್ತಕ್ಕಂಥ ಸನ್ನಿವೇಶಗಳು ಧನುರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಖಂಡಿತ ಇವತ್ತು ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸಾಧ್ಯವಾದಷ್ಟು ನೀವು ಶಿವನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರಬಹುದು, ಇದ್ದಕ್ಕಿದ್ದಾಗೆ ಧನಾಗಮ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರುತ್ತೆ. ಎಷ್ಟು ಕಷ್ಟ ಇರುತ್ತೋ ಅಷ್ಟೇ ಒಂದು ಸುಖ ಇರುತ್ತೆ. ಆದರೆ ನಿಮ್ಮ ಆಲೋಚನೆ ಶುದ್ಧವಾಗಿರಲಿ. ಯಾವುದೇ ಒಂದು ನೋಡಿ, ನಿಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಈ ಮನಸ್ತಾಪಗಳನ್ನು ಮಕರ ರಾಶಿಯವರು ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಸಾಧ್ಯವಾದಷ್ಟು ನೀವು ಹಸಿರು ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತವಾಗಿ ಕುಂಭರಾಶಿಯವರಿಗೆ ಶುಭದ ಕಾಲ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ಆಗ್ತಕ್ಕಂಥದ್ದು ನೋಡ್ತೀವಿ. ಅದುವೇ ಮದುವೆ ವಿಚಾರದಲ್ಲಿ ಅಥವಾ ವೈವಾಹಿಕ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೂ ಕೂಡ ಪರವಾಗಿಲ್ಲ, ಖಂಡಿತ ನೀವು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಂದು ರೀತಿಯಾಗಿ ಶುಭದ ಕಾಲ ಕೂಡ ಕುಂಭರಾಶಿಯವ್ರಿಗೆ ನಾವು ನೋಡ್ಬೋದು. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಕೆಲಸದ ನಿಮಿತ್ತವಾಗಿ ದೂರ ಪ್ರಯಾಣಗಳಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಅಥವಾ ನಿಮ್ಮ ಹೈಯರ್ ಅಥಾರಿಟಿ, ನಿಮ್ಮ ಬಾಸ್ ಆಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ತಂದೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ಹೆಚ್ಚುವರಿಯಾಗಿ ಒತ್ತಡಗಳನ್ನು ಕೊಡ್ತಕ್ಕಂಥ ದಿನ. ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡಿದ್ದೇ ಮಾಡ್ತಕ್ಕಂಥ ದಿನ ಕೂಡ ಇವತ್ತು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ನಾವು ನೋಡ್ತೇವೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ನಾನು ಈಗಾಗಲೇ ಹೇಳಿದಾಗೆ ವಾಸ್ತುವಿನ ಪ್ರಕಾರ ನಿಮ್ಮ ಮನೆಯ ಎದುರುಗಡೆ ದೊಡ್ಡ ಬಿಲ್ಡಿಂಗ್ ಇದೆ, ನಮ್ಮದು ಸಣ್ಣ ಆಗಿದೆ ಅಂತಕ್ಕಂಥದ್ದು ಕೂಡ ನಿಮಗೆ ಕಾಣಿಸ್ಬೋದು. ಅಥವಾ ನಿಮ್ಮ ಮನೆಯ ಮುಂದೆ ರೋಡ್ ಇಟ್ಟಾಗಿದೆ, ಅಥವಾ ನಿಮ್ಮ ಮನೆಯ ಒಂದು ಮ ರೋಡು ಸಂಕುಚಿತವಾಗಿದೆ, ಸಂಕುಚಿತ ಅಂದರೆ ಸ್ವಲ್ಪ ಮಟ್ಟಿಗೆ ಸಣ್ಣ ಇದೆ ಅಂತಕ್ಕಂಥವ್ರು ಕೂಡ, ಅಥವಾ ನಿಮ್ಮ ಮನೆ ಎದುರುಗಡೆನೆ ದೇವಸ್ಥಾನ ಇದೆ, ದೇವಸ್ಥಾನದ್ದು ಕೂಡ ನಮಗೆ ಆ ಬಾಗಿಲು ಕಾಣಿಸ್ತಾ ಇದೆ ಅಂತಕ್ಕಂಥವ್ರ ಮನೆಯಲ್ಲಿ ಖಂಡಿತವಾಗಿ ಸಮಸ್ಯೆ ಇದ್ದೇ ಇರ್ತದೆ, ಅದರಲ್ಲಿ ಡೌಟೇ ಇಲ್ಲ. ಒಂದು ರೀತಿಯಾಗಿ ನಿಮ್ಮ ಡೆವಲಪ್ಮೆಂಟ್ ಕಡಿಮೆ ಆಗ್ಬೋದು, ಅಥವಾ ಸಮಸ್ಯೆಗಳು ಆಗರನೇ ಆ ಮನೆಯಲ್ಲಿರ್ಬೋದು, ಮನಸ್ತಾಪಗಳು, ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸ್ತಕ್ಕಂಥದ್ದಿರುತ್ತೆ, ಬೇಗ ಏಳಿಗೆ ದೊರೆದಲಿರತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಹಾಗಾದರೆ ಗುರುಗಳೇ, ಮನೆ ಶಿಫ್ಟ್ ಮಾಡೋಕ್ಕಾಗಲ್ಲ ಗುರುಗಳೇ, ಏನಾದರೂ ಸರಳವಾಗಿರ್ತಕ್ಕಂಥ ಪರಿಹಾರ ಇದೆಯಾ? ಖಂಡಿತವಾಗಿ ಸರಳ ಪರಿಹಾರ ಏನಂದರೆ, ನಿಮಗೆ ಹಳದಿ ಕವಡೆ ಸಿಗುತ್ತೆ.
ಈ ಹಳದಿ ಕವಡೆಯ ಒಂದು ತೋರಣವನ್ನು ನಿಮ್ಮ ಮನೆ ಬಾಗಿಲಿಗೆ ಹಾಕಿ. ಆ ತೋರಣದಿಂದ ನಿಮಗೆ ಸಮಸ್ಯೆಗಳು ನಿಧಾನಕ್ಕೆ ಕಡಿಮೆ ಆಗ್ತಾ ಬರ್ತಕ್ಕಂಥದ್ದಿರುತ್ತೆ. ಅದು ಯಾವುದು ಕೂಡ ಬ್ರೇಕ್ ಬ್ರೇಕ್ ಆಗಿರಬಾರ್ದು, ನೋಡ್ಕೊಳ್ಳಿ. ಆ ತೋರಣವನ್ನು ನಿಮ್ಮ ಮನೆಯ ಬಾಗಿಲಿಗೆ ಅಥವಾ ಆ ಒಂದು ರೀತಿಯಾಗಿ ಡಿಸೈನ್ ಆಗಿ ಆರಕ್ ಥರ ಇರ್ತಕ್ಕಂಥದ್ದು ನಾವು ಕವಡೆ ನೋಡ್ತೇವೆ. ಆ ಕವಡೆಯ ಒಂದು ಮಹತ್ವದಿಂದ ನಿಮಗೆ ಆ ರೀತಿಯಾದಂಥ ಸಮಸ್ಯೆ ದೂರ ಆಗಿ ನಿಮ್ಮ ಮನೆ ಏಳಿಗೆ ಆಗ್ತಕ್ಕಂಥದ್ದಿರುತ್ತೆ. ಈ ರೀತಿ ಸರಳ ಪರಿಹಾರಗಳಿಗೋಸ್ಕರ ನಮ್ಮನ್ನು ನಮ್ಮ ಡಿಸ್ಪ್ಲೇಯಲ್ಲಿ ನಂಬರ್ ಇರುತ್ತೆ. ವಾಸ್ತುವಿನ ಯಾವುದೇ ದೋಷ ಪರಿಹಾರಕ್ಕೋಸ್ಕರ ಅತ್ಯಂತ ಸರಳವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ಕೊಡ್ತೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.